ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಾಂಧವರಿಗೆ. ನಾವಿವತ್ತ ತಡವಲ್ಗ ಗ್ರಾಮದ ಶ್ರೀ ಮರುಳ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಪ್ರಥಮ ವರ್ಷ ಜಾನುವಾರುಗಳ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಎತ್ತುಗಳು ಬಂದಾವು. ಆ ಎತ್ತುಗಳ ಬಗ್ಗೆ ವ್ಯಾಪಾರ ಹೆಂಗೆ ನಡೆದ, ಯಾವ್ಯಾವ ಊರಿಂದ ಎತ್ತುಗಳು ಬಂದಾವು, ಅದನ್ನೆಲ್ಲ ಇವತ್ತ ನಿಮ್ಗೆ ತೋರಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ. ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡ್ರಿ. ಯಾವ್ದ್ರಿ ಕಾಕ ಹೋರಿ ರೋಗಿದ್ರಿ? ಏನು ಹೇಳ್ತೀರಿ ಕಿಮ್ಮತ್ತ? ಹಾಂ ರೀ, ನಲ್ವತ್ತೈದು ರೀ. ಹಾಂ ಹಾಂ ಹಲ್ಲಾಗ ಏನದ್ರಿ? ನಾ ಹಲ್ಲ ಹಚ್ಚಿಲ್ರಿ, ಹಲಲ್ಲಿ ಅದ್ರಿ. ಯಾವ್ದ್ರಿ ಕಾಕ ಇದು ಗೋಳಿ? ಯಾವ್ದ್ರಿ? ತಡವಲ್ಗ ಅದ್ರಿ. ಎಟ್ಟದ್ರಿ ಬಾಯಾಗ ಹಲ್ಲ? ನಾಲ್ಕಲ್ಲಿ ಅದ್ರಿ. ಇದು ರೀ ಕರ?
ಅದನ್ನ ಹಲಾಲ.
ನಾ ಹಾಲಲ್ಲಿ ಅದ್ರಿ. ಎಷ್ಟು ವರ್ಷದಿಂದ ಅದ್ರಿ ಕರ?
ಅದು ಹದಿನೈದು ತಿಂಗಳು.
ಹದಿನೈದು ತಿಂಗಳದ ಅದ್ರಿ. ಮನ್ಯಾಗಿಂದ ಏನು ತೊಗೊಂದಿರಿ ಕೊಂಡ?
ಮನಿ ಅದು.
ಮನಿದೇ ಅದ್ರಿ. ಯಾವ್ದ್ರಿ ಇವು ಹೊರ್ಗಳು? ತಡವಲ್ಗ ಅದ ರೀ. ಏನು ಹೇಳ್ತೀರಿ ಕಿಮ್ಮತ್ತ? ಜೋಡಿ ರೀ. ಏನದಾವ್ರಿ ಹಲ್ಲಾಗ? ಎರಡು ಎರಡಲ್ಲಿ ಅದಾವ್ರಿ.
ಯಾವ್ದ್ರಿ ಕಾಕ ಆಕಳ?
ಇಲ್ಲೇ ತಳ್ಳಗಿದ್ರಿ.
ತಡವಲ್ಗಾದ್ರಿ.
ಹ್ಞೂ ರೀ.
ಏನು ಹೇಳ್ತೀರಿ ಕಿಮ್ಮತ್ತ?
ಕಿಮ್ಮತ್ತ ಅರವತ್ತೈದು ರೀ.
ಅರವತ್ತೈದು ರೀ.
ಹ್ಞೂ,
ಹ್ಞೂ ಹ್ಞೂ ಎಷ್ಟನೇ ಸೂಲು ಅದ್ರಿ?
ನಾಲ್ಕನೇ ಸೋಲ್ ರೀ.
ನಾಲ್ಕನೇ ಸೂಲು. ಹಿಂಡಾಕದು ರೀ?
ಹ್ಞೂ ರೀ.
ಹಿಂಡಾಕದು ರೀ?
ಹೆಂಡಕ್ಕೆ ಚಲೋ ಅದ ರೀ.
ಚಲೋ ಅದ್ರಿ. ಸಂಜೆಗೆ ಮುಂಜಾನೆ ಎಟ್ಟೆಟ್ಟು ಹಿಂಡ್ತದ ರೀ?
ಅದನ್ನ ಮೂರು ಗಿದ್ದನ ರೀ.
ಸಂಜೆಗೆ ಮೂರು, ಮುಂಜಾನೆ ಮೂರು ಹಿಂಡ್ತದ ರೀ.
ಹಾಂ, ಮೂರು ಮೂರು ಗಿದ್ದನ್ ರೀ.
ಹಾಂ, ಗೆದ್ದನ. ಹ್ಞೂ ಹ್ಞೂ ನಿಮ್ಮ ಮನ್ಯಾಗ ಹುಟ್ಟಿ ಬೆಳೆದಿದ್ದನ್ರಿ ಆಕಳ?
ಇಲ್ಲ ರೀ, ನಾವು ಸಣ್ಣದಾಕ್ರ ತಂದೇನಿ ರೀ ಬೀಗ್ರಲ್ಲಿ.
ಸಾಣದಿದ್ದಾಕರೆ ತಂದಿರಿ. ಹಾಂ ಹಾಂ ಚೊಚಲಿ ಯಾಕಾಗ ತಂದಿರಿ.
ಸೋತ್ರ ಎಲ್ಲಿ ಕಾದಾಕತ್ತ ಏನು ವಿಡಿಯೋ ಒಳಗೆ ಹೋಗ್ತಾರೆ ಏನು?
ಯಾವ್ದು ರೀ ಹೋರಿ? ಚಡಚಣ ರೀ? ಉಡ್ಚಾನ. ಏನದ್ರಿ ಬಾಯಾಗ? ನಾಲ್ಕಲ್ರಿ. ಹ್ಞೂ ಹ್ಞೂ ಮಾಲಕರ ಹೆಸರು ರೀ ಇದ್ರದು?
ಉತ್ಸಪ್ಪ ನೆರಳೆ ರೀ.
ಹುಚ್ಚಪ್ಪ ನಳೆ. ಏನು ಹೇಳ್ತಾರೆ ಕಿಮ್ಮತ್ತ?
ಇದಕ್ಕೆ ಎರಡು ಲಕ್ಷ ಹೇಳ್ತಾರ್ರಿ.
ಎರಡು ಲಕ್ಷ ಹೇಳ್ತಾರೆ. ಹ್ಞೂ ಹ್ಞೂ ಗಳೆ ಗಾಡಿ ಎಲ್ಲ ಹೊಡೀರಿ.
ಹಾ, ಹೊಡಿದಾರಲ್ಲ.
ಯಾವ್ದ್ರಿ ಕಾಕ ಇವು ಅದುಗಳು?
ಇವು
ಬನ್ ಕರಜ್ ರೀ.
ಹ್ಮ್ ಯಾರು ಅದೇ ಎಲ್ಲಿ ಹೋದವು?
ಇದು ರೀ ಎತ್ತ ನಿಮ್ದು ರೀ?
ನಮ್ಮದ ರೀ, ರಾಜನಾಥ್ ದೊಡ್ಡಿ ರೀ.
ರಾಜನಾಳ ದೊಡ್ಡ ರೀ.
ಹ್ಞೂ ರೀ.
ಏನು ಹೇಳ್ತೀರಿ ಕಿಮ್ಮತ್ತ?
ಕಿಮ್ಮತ್ತ ಐವತ್ತೊಂದು ಸಾವಿರ ರೀ.
ಐವತ್ತೊಂದು ಸಾವಿರ.
ಹ್ಞೂ ರೀ.
ಅದು ಆಕಳ ರೀ?
ಆಕು ಎಲ್ಲಿ ಹೋತ್ರಿ ಅದನ್ನ ಐವತ್ತು ಹೇಳೇನಿ, ಎಲ್ಲಿ ಹೋದವ ಆಲ್ರಿ ದಿಗಿರ್ತದ ರೀ.
ನಿಮ್ದಲ್ಲೇನು ರೀ ಅದು ಆಕಳ? ಹಾಂ ಹಾಂ ಒಂದೇ ಅದರಲ್ರಿ ಎತ್ತ ಇದ್ರ ಜೋಡಿ ಇಲ್ಲೇನು ರೀ?
ಜೋಡಿ ಮಾರೀನ್ರಿ.
ಈಗ ಒಂದೇ ಅದ ರೀ, ಇದನ್ನ ಮಾರಕ್ಕೆ ಬಂದಿರಿ.
ಹ್ಞೂ ಮಾರ್ದ್ರೆ ಮಾರ್ತೀರಿ, ಮತ್ತು ಇದ್ರ ಜೋಡಿ ಒಯ್ಬೇಕ್ರಿ ಇಲ್ಲಿ ಮಾರ್ಲಿಲ್ಲ ಅಂದ್ರೆ ತಗೊಂಡು ಹೋಗುದ್ರಿ.
ಹ್ಞೂ ಹ್ಞೂ ಬಾ ಮಾರಲಿಲ್ಲ ಅಂದ್ರೆ ಇದ್ರ ಜೋಡ ಇನ್ನೊಂದು ತೊಗೊಂಡು ಹೋಗೋದ್ರಿ ಇಲ್ಲಿದೆ. ಹಾಂ ಹಾಂ ಏನದ್ರಿ ಹಲ್ಲ ಬಾಯಿ ಗುಡಿಯದೇನು ರೀ?
ಹೆಂಗೆ ಲೆಕ್ರಿ? ಹ್ಞೂ, ಬಾಯ್ ಹೊಡಿದ.
ಹಾಂ ಹಾಂ ಎಷ್ಟು ವರ್ಷ ಆಯ್ತು ರೀ ನೀವು ಎತ್ತ ತೊಗೊಂಡು ಅದನ್ನ?
ಇದು ಎಷ್ಟು ತಗೊಂಡು ಒಂದು ಐದು ವರ್ಷ ಆಗಿಲ್ಲ.
ಐದಾರು ವರ್ಷ ಆಯ್ತು ರೀ.
ಅವು ಹೊರಗಳಿದ್ದು ರೀ ಹಾಗಾರ ಎಂಟು ತಂದೀನಿ.
ಸ ಹಾಂ ಹಾಂ ಊರುಗಳಿದ್ದಾಗ ತೊಗೊಂಡು ಸಾಕಿರಿ.
ಹ್ಞೂ, ಸಣ್ಣ ಸಣ್ಣ ಇದ್ದು ಎರಡು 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 ವರ್ಷ.
ಹಾಂ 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 ಹ್ಞೂ ನಿಮ್ಮ ಹೆಸರು ಕಾಕ?
ಯೂಟ್ಯೂಬ ಬುದ್ನೂರ್ ಬುದ್ನೂರ್ ಬುದ್ನೂರ್.
ಇಟ್ಟು ಇಟ್ಟೋಬಾ ಬಿದ್ನೂರ್ ರೀ? ಬುದ್ನೂರ್.
ಹ್ಞೂ.
ಹ್ಞೂ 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 ಯಾವ್ದ್ರಿ ಅಣ್ಣ ಇವು ಎತ್ಗಳು?
ಇವು ನಿಂಗದಾಳಿ ಅವ್ರಿ.
ಲಿಂಗದಾಳಿವ್ರಿ. ಹಾಂ ಹಾಂ ಏನು ಹೇಳ್ತೀರಿ ಕಿಮ್ಮತ್ತ?
ಅವಕ್ಕೆ ಎಂಬತ್ತು ಹೇಳಿದ್ದೇವ್ರಿ.
ಎಂಬತ್ತು ಜೋಡಿ ರೀ.
ಇಂಥವ್ರು ರೆಡಿವೆ ಮಾಡ್ಕೊಂಡು ಇದು ಮಾಡೋರು, ಸರ್ವೆ ಮಾಡತ್ತಾರ. ದನಗಳು ಎಷ್ಟು ಬಂದವ ಸರ್ವೆ ಅದು.
ಏ ಇಲ್ರಿ ವ್ಯಾಪಾರಿಗೆ. ಏ ಇಲ್ಲ.
ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ಜಾತ್ರೆ ಆಗತ್ತು?
ಇದೇ.
ಫಸ್ಟ್ ವರ್ಷ ಇಟ್ಟಾರ ಇದೇ ವರ್ಷ. ಹಾಂ ಹಾಂ. ಯಾವ್ದನ ಕರ? ಕರ್ಜ್ಗಿ. ಕರ್ಜ್ಗಿ ವ್ಯಾಪಾರ ಆಗ್ಯದಣ್ಣ? ಅಣ್ಣ ಇಲ್ಲಣ್ಣ, ವ್ಯಾಪಾರ ಆಗಿಲ್ಲಣ್ಣ. ಹಾಂ ಹಾಂ. ಗುಲಾಲ್ ಹಚ್ಚ ಹತ್ತೀರಿ, ಅದಕ್ಕೆ ಕೇಳ್ದೇವಣ್ಣ.
ಗಾಡಿಗೆ ಹೋರಿ.
ಇವು ಯಾರು ರೀ ಕಕ್ಕ?
ನಿನ್ನ ಹೋರಿ ತಗೊಂಡು ನಾನು ಉಪಯೋಗ ಇಲ್ಲಲ್ಲ. ನಿಂದು ಚಲೋ ಇತ್ತಂತ ತೋತಿದ, ನಿನ್ನ ಚಲೋ ಇಲ್ಲಲ್ಲ ನನಗ.
ನಾನು ಹೋರಿನೇ ನೋಡಿಲ್ಲ ನೀನು.
ಇಲ್ಲ, ಅದು ತಾನು ತೋರಿಸಿದೆ ಅಂತ ನೋಡ್ತೀನಿ.
ಯಾವ್ದನ ಎತ್ತ?
ಇಲ್ಲಿದೆ ರೀ.
ತಡವಾಲ್ಗದ. ಯಾರಿಗೆ ವ್ಯಾಪಾರ ಆಯ್ತಣ್ಣ?
ಇದೇ ತಡವಲ್ದವ್ರಿ.
ತಡವಾಲ್ಗದವ್ರಿ ತೊಂದ್ರಣ್ಣ. ಎಷ್ಟಕ್ಕೆ ಆಗ್ಯದಣ್ಣ?
ಇದು ಐವತ್ತೊಂದ್ರಿ.
ಐವತ್ತೊಂದು ಸಾವಿರಕ್ಕೆ.
ದಾಮ್ರಿ ದಾಮ್.
ತೊಂದವ್ರ ಹೆಸರನ್ನ, ಕೊಟ್ಟವ್ರ ಹೆಸರನ್ನ?
ಮಲ್ಲಪ್ಪ ಬಿರಾದರ್.
ಮಲ್ಲಪ್ಪ ಗೌಡ್ ಬಿರಾದಾರ ತೊಗೊಂದವ್ರಿ. ಹಾಂ ಹಾಂ.
ಅವು ಕೊಟ್ಟವ್ರಿ ವ್ಯಾಪಾರಿಗಾರ.
ಕೊಟ್ಟವ್ರು ವ್ಯಾಪಾರ ಯಾರು ಬಲ್ಲಿ ನೀವು ತೊಂದ್ರಿ. ಯಾವ್ದ್ರಿ ಕಾಕ ಹೊರ್ಗಳು ಇವು?
ಇವು ತಾಳಿಗಿವ್ರಿ.
ತಡವಲ್ಗದ ರೀ.
ಹಾಂ,
ಏನು ಹೇಳ್ತೀರಿ ಕಿಮ್ಮತ್ತು?
ಇವು ಜೋಡಿ ಇರುವಂಟ ಒಂದು ಲಕ್ಷ
ಜೋಡಿ ರೀ ಒಂದು ಲಕ್ಷ ಒನ್ ಟ್ವೆಂಟಿ ಆದ್ರ ರೀ ಐವತ್ತೈದು.
ಐವತ್ತೈವತ್ತು ರೀ.
ಹೆಂಗದ್ರಿ ವ್ಯಾಪಾರ ಇಲ್ಲಿ ತಡವಲ್ಗದಾಗ? ಎತ್ತಿನ ಎತ್ತಿನ ವ್ಯಾಪಾರ ನಡ್ದಾವ್ರಿ.
ಹಾಂ, ನೋಡ್ದ.
ಎಷ್ಟು ದಿನ ಆಯ್ತು ರೀ ದನ ಕೂಡಿ?
ಒಂದು ಮೂರು ದಿನ ಆಯ್ತು.
ಮೂರು ದಿನ ಆಯ್ತು ರೀ. ಎಷ್ಟು ದಿನ ತನಕ ಇರ್ತದ ರೀ ಇದು ಜಾತ್ರೆ?
ಮಂಗಳವಾರ ತನ ಇರ್ತಾರೆ.
ಮಂಗಳವಾರ ತನಕ ಇರ್ತದ ರೀ, ಇಪ್ಪತ್ತಾರನೇ ತಾರೀಕಿನ ತನಕ. ಹಾಂ ಹಾಂ. ಇದೇ ಫಸ್ಟ್ ವರ್ಷ ಇಟ್ಟಾರೇನು ರೀ?
ಹಾಂ, ಇದೇ ಫಸ್ಟ್.
ಹಾಂ ಹಾಂ ಹಾಂ.
ನಮ್ದು ಹಾಕ್ರಂದ್ರ
ಎಲ್ಲ ಹಾಕಿರ್ತೇವ್ರಿ. ಯಾವ್ದ್ರಿ ಅಣ್ಣ ಕರ ಇದು? ಯಾವ್ದು ರೀ? ಬೋಳೆಗಾವ್ದ್ರಿ. ಏನು ಹೇಳ್ತೀರಿ ಕಿಮ್ಮತ್ತ?
ಕಿಮ್ಮತ್ತ ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ. ಹಾಂ ಹಾಂ. ಅದು ರೀ
ಇದು ಮೂವತ್ತೈದು.
ಮೂವತ್ತೈದು. ಏನದಾವ್ರಿ ಹಲ್ಲಾಗ?
ಅಲ್ಲ ಬಾಯಿ ಬಿಡಲ್ಲ, ಇದನ್ನೇ ಹಲ್ಲೆ ಹಚ್ಚಿಲ್ರಿ ಅವು.
ಹಾಲಲ್ಲಿ ಅದಾವ್ರಿ. ಹಾಂ ಹಾಂ. ನಿಮ್ಮ ಹೆಸರು ಅಣ್ಣ? ನಿಮ್ಮ ಹೆಸರು ರೀ?
ಸರ.
ಗಿರ್ಮಲ್ಲಪ್ಪ.
ಹೆಂಗದ್ರಿ ಇಲ್ಲಿ ಎತ್ಗಳ ವ್ಯಾಪಾರ ಅದು? ಈಗ ಎತ್ಗಳ ವ್ಯಾಪಾರ ಹೆಂಗೆ ನಡ್ದದ್ರಿ?
ನಡ್ದಾರ ಹಂಗೆ ದನ ಇದ್ದಂಗ.
ದನ ಇದ್ದಾಗ ನಡ್ದಾವ್ರಿ. ವ್ಯಾಪಾರ ಆಗ್ಯಾವ್ರಿ. ಯಾವ್ದನ ಎತ್ಗಳು? ತಡವಲ್ಗ ಅದ ರೀ. ಹಾಂ ಹಾಂ. ಏನು ಹೇಳ್ತೀರಿ ನಾ ಕಿಮ್ಮತ್ತ?
ಇವಕ್ರಿ ತೊಂಬತ್ತೇಳು ರೀ.
ಹಾಂ ರೀ, ತೊಂಬತ್ತು ಸಾವಿರ ರೀ. ಹಾಂ, ನಿಮ್ಮ ಹೆಸರಣ್ಣ?
ಲಕ್ಷ್ಮಣ್ ಕೆಂಗನಾಡ್ರಿ.
ಲಕ್ಷ್ಮಣ್ ಕೆಂಗ್ನಾಳ್.
ಲೇಬರ್ ವರ್ಷ ನಾವು ದುಡಿಸ್ತೇವೆ ಗಾಡಿಗಳು ಎತ್ಕೊಳ್ರಿ.
ಇವು ಒಟ್ಟು ಇಲ್ಲಿದ್ದು ಎಷ್ಟು ದನ ರೀ? ಒಂದು, ಎರಡು, ಮೂರು,
ನಾವು ಎರಡು ಹೊರಿತಾವ, ಅವನು ಬೇರೆ ನಮ್ಮ ಕರ್ಕೊಂಡ್ರಿ.
ಎಷ್ಟು ಅದಾವ್ರಿ ಅಣ್ಣ ನಿಮ್ಮ ಎತ್ಗಳು ಈಗ ಇಲ್ಲಿ?
ಈಗ ಒಂದು ರೀ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ದನ ಅದಾವ.
ಎಂಟು ದನ ಅದಾವ್ರಿ. ಒಬ್ಬೊಬ್ರು ಒಂದೇ ಎತ್ತ ಕಟ್ಟಾಕ ಭಾಳ ಇದು ಮಾಡ್ತಾರ, ನೀವು ಎಂಟು ದನ ಕಟ್ಟಿ ಮೇಂಟೈನ್ ಮಾಡ್ತೀರಿ,
ನಾವು ಹೊಸ ಅಣ್ತಮ್ರು ಕಾಕ ಮಕ್ಕಳು ಇದ್ವಿ ಹೊಸ ಮಂದಿ.
ಎಲ್ಲ ಕೂಡಿದಿರಿ ಅಂತೇಳಿ ಮಾಡ್ತೀರಿ. ಹಾಂ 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 ಹಾಂ. ಎಷ್ಟು ಎಕರೆ ಹೊಲ ಮಾಡ್ತೀರಿ ನೀವು?
ನಾವು ನಾವು ಸಿರ್ಸಾರ್ದ ದೀಡ್ ದೀಡ್ ಎಕರೆ ಮಾಡಿದ್ವಿ, ದೀಡ್ ಎಕರೆ ಮಾಡಿದ್ವಿ.
ದೀಡ್ಸೆ ಎಕರೆ ಹೊಲ ಅದ್ರಿ. ಟ್ಯಾಕ್ಟರ್ ಅದು ಉಪಯೋಗ ಮಾಡಲ್ಲ, ಬರೀ ಎತ್ಗಳ ಮ್ಯಾಗೆ ಮಾಡ್ತೀರೇನು?
ಎತ್ಗಳು ನೆಗಲ ಅಷ್ಟೇ ಟ್ರ್ಯಾಕ್ಟರ್ ರೀ.
ನೇಗಿಲ ಅಟ್ಟೆ ಟ್ರ್ಯಾಕ್ಟರ್ ಉಳ್ಕಾದೆಲ್ಲ ಎತ್ಗಳ ಮ್ಯಾಗೆ ಮಾಡ್ತೀರಿ. ಈಗೆಲ್ಲ ದೊಡ್ಡ ದೊಡ್ಡ ಉಪಕರಣಗಳು ಬಂದಾವ, ಎಲ್ಲ ಬಳಸೋದ್ ಬಿಟ್ಟು ನೀವು ಹಳಿ ಕಾಲದ ರೈತರ ಪರ ರೈತರಗತ್ಲೆ ಎತ್ಗಳ ನಿಂತ್ರ ಮಾಡ್ತೀರಿ ಅಂದ್ರೆ ಹೆಂಗೆ ಅನಿಸ್ತದ್ರಿ ಇದನ್ನೆಲ್ಲ ಮೇಂಟೈನ್ ಮಾಡ್ಬೇಕಾದ್ರೆ ನಿಮಗೆ?
ಮಾಡ್ಬೇಕಲ್ಲಕ್ಕ ಏನಾದ್ರ ಮೂರು ಸಾವಿರ ಬಾಡಿಗೆನೇ ಕೊಡ್ತಾರೆ ರೀ, ಬಾಡಿಗೆನ ಹೊಡಿತೇವೆ ರೀ, ಎರಡು ಹೊಡಿತಾರೆ ಬರ್ತಾರ.
ಬಾಡಿಗೆನೂ ಹೊಡಿತೀರಿ ಎತ್ಗಳದು?
ಹ್ಞೂ ರೀ, ಎರಡು ಆಳು ಹೇಳ್ತೀರಿ, ಅವ್ರು ನಾಲ್ಕುನೂರು ರೂಪಾಯಿ ತೊಗೋತಾರೆ ರೀ.
ಹಾಂ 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 ರೀ,
ಅದು ಅವನು ಕೊಡ್ತಾರೆ, ಅವನು ಮಾಡ್ತಾರೆ.
ಬಾಡಿಗೆನೂ ಹೊಡಿತೀರಿ.
ಹ್ಞೂ
ಈಗ ಒಬ್ಬರೊಬ್ಬರು ಏನು ಮಾಡ್ತಾರೆ ರೀ, ಎತ್ತ ಕಟ್ಟಿ ಟ್ಯಾಕ್ಟರ್ಲೇ ಮಾಡ್ತಿರ್ತಾರ. ಹೌದು,
ಮಾಡ್ತಕ್ರ ಮಾಲ್ರ ಮಾಡ್ತಾರೆ. ನಾವು ಆಳಷ್ಟು ಮಾಡಿಸ್ತೇವೆ ರೀ, ನಾವು ಎತ್ಕೊ ತೋತೇವ್ರಿ. ನಾವು ಈ ಸತ್ ಮಾರಿದ್ರು ಮತ್ತೆ ಮತ್ತೆ ಎರಡು ತೊಳೋರಿ ನಾವ್ರಿ.
ಈಗ ಮಾರಿದ್ರು ಮತ್ತೆ ತೊಗೊಳೋರಿ ರೀ ನೀವು. ಹಾಂ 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 ಹಾಂ.
ನಮ್ಗೆ ಎತ್ತಿಲ್ಲ ನಡೆಯಲ್ಲ ರೀ.
ಎತ್ತಿಲ್ಲ ನಡೆಯಂಗಿಲ್ಲ, ಬಸವನ ಬೇಕು.
ಮತ್ತೆ ಆಳುಗಳು ವರ್ಷ ಮ್ಯಾಗ ತೋಡ್ತಾವ್ರಿ, ಜೊತೆ ಪುರ್ಸಟ್ ಕೊಡ್ಬೇಕಾಗ್ತದ ನಾವು.
ಹಾಂ ಹಾಂ
ವರ್ಷ ದೇಡ್ ಲಕ್ಷ ಆಳೆ ಕೊಡ್ತೇವ್ರಿ ನಾವು, ಮೂರು ಆಳವ್ರಿ ಅಂತ ಅವ್ರಿಗೆ ಪುರ್ಸಟ್ ಕೊಡೋಣ ಏನ್ರಿ.
ಹಾಂ ರೀ. ಬಿಟ್ಟಪ್ಪ. ಯಾವ್ದ್ರಿ ಅಣ್ಣ?
ಇವು ಇಲ್ಲೇ ತಾಳಿಗೆ ಇವು
ಇಲ್ಲಿ ಬರ್ರಿ, ಎತ್ತ ಹಿಡ್ರಿ. ಯಾವ್ದಣ್ಣ?
ತಾಳಿಗೆ.
ತಡಲ್ಗಿರಿ. ಎರಡು ರೀ ಜೋಡ್ನೆ? ಇದು ಒಂದೇ ರೀ?
ಹಾಂ, ಜೋಡಿ ಜೋಡಿನಿ.
ಜೋಡಿನೇ ರೀ. ಇಲ್ಲಿ ಬರೇ ನಿಮ್ಮೂರ್ದು ಅಟ್ಟೆ ಬಂದಾವಲ್ರಿ, ಬೇರೆ ಊರ್ದ ಬಂದಾವ್ರಿ?
ಏ ಬೇಲೂರು ಅದಾವ. ಹಾಂ, ಬಂದ.
ಎಷ್ಟು ದಿನ ಆಯ್ತು ರೀ ಜಾತ್ರೆ ಕೂಡಿ?
ಇದು ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತಲ್ರಿ. ಮತ್ತೆ ಇಪ್ಪತ್ತನೇ ತಾರೀಕು ಹಿಡಿದು ಕುಡಿಯೋಣ.
ನಾಲ್ಕು ದಿನ. ಇಪ್ಪತ್ತನೇ ತಾರೀಕು ಹಿಡಿದು ಎಂಟನೇ ತಾರೀಕಿನ ತನಕ ರೀ?
ಇದು ಇಪ್ಪತ್ತಾರರ ತನಕ.
ಇಪ್ಪತ್ತಾರರ ತನ. ಇದೇ ಫಸ್ಟ್ ವರ್ಷ ಇಟ್ಟಾರ ಕಾಣಿಸ್ತದ ರೀ.
ಇದೇ ಫಸ್ಟ್.
ದನ ಆದರೂ ಸ್ವಲ್ಪ ಕಮ್ಮಿ ಕುಡಿಯವ್ರಿ ಸರಿ.
ಮತ್ತು ಹೊಸ ಬಸ್ ಸ್ಟ್ಯಾಂಡ್ ಅಂದ್ರೆ ಕಮ್ಮಿ ಆಗೋದಲ್ರಿ.
ಹಾಂ, ಯಾಕೆ ಪಬ್ಲಿಸಿಟಿ ಮಾಡಿಲ್ಲ ಏನ್ರಿ ನೀವು ಭಾಳ?
ಮಾಡಿದೇವ್ರಿ, ಯಾರು ದನ ಕುಡಿಲ್ರಿ ನಾನು.
ಕೊಡಿಲ್ರಿ. ಹಾಂ ಹಾಂ ಹಾಂ. ಮುಂದಿನ ವರ್ಷ ಇಡ್ತೀರಿ?
ಹಾಂ, ಮುಂದಿನ ವರ್ಷ ಐತಿ.
ಹಾಂ.
ಏನದಾವ್ರಿ ಬಾಯಾಗ?
ಇದು ನಾಲ್ಕಲ್ಲಿ, ಇದು ಆರ್ಲಿ.
ಇದು ನಾಲ್ಕಲ್ಲಿ ಅದ್ರಿ, ಅದು ಆರಲ್ಲಿ ಅದ್ರಿ. ಹಾಂ ಹಾಂ. ಏನ್ರಿ ದಾರ್ನಿ ಕಿಮ್ಮತ್ತು ಏನು ಹೇಳಿರಿ?
ಇದು ದೀಡ್ ಲಕ್ಷ.
ದೇಡ್ ಲಕ್ಷ ಜೋಡಿಗೆ ರೀ. ಹಾಂ ಹಾಂ. ಒಂಟಾದ್ರ ರೀ? ಒಂಟೊಂಟಾದ್ರ?
ಒಂಟೊಂಟಾದ್ರೆ ಬಂದಂಗೆ ನೋಡಿದ್ರಿ.
ಹಾಂ ಹಾಂ.
ಒಂಬತ್ತು ಎಂಬತ್ತು ಹಿಡ್ಕೊಂಡು.
ಎಂಬತ್ತು ಸಾವಿರ ಗತ್ಲೆ. ಹಾಂ ಹಾಂ. ಗಳೆ ಗಾಡಿ ಎಲ್ಲ ಹೊಡೆದಿರಿ?
ಹಾಕೋದ್ರಿ.
ಹಾಂ. ನಿಮ್ಮ ಹೆಸರು ರೀ?
ತಮ್ಮಾರಾಯಿ.
ಏನು ರೀ?
ತಮ್ಮಾರಾಯಿ ಕುದ್ರಿ.
ಕುದುರಿ.
ಇದು ವಾಪಸ್ ಹೋಗುತ್ತಾ?
ಎಲ್ಲ ಇದ್ರ ಸರ್ಕಾರ ಮುಗಿಯೋದ ನಾವು ಮೂವರ್ಗೋದ ಬರ್ತಾವೆ.
ಯಾವ್ದ್ರಿ ಕಾಕಾರ ಇವು ಹೊರಗಳು? ತಡವಲ್ಗಾದ್ರಿ. ಹಾಂ ಹಾಂ. ಏನು ಹೇಳ್ತೀರಿ ಇವ್ರ ಕಿಮ್ಮತ್ತ? ಹೊರಿದ್ರಿ ಮೂವತ್ತೈದು ರೀ. ಅದಕ್ಕೆ ರೀ ಅದನ್ನು ಮೂವತ್ತೈದು ರೀ. ಎಷ್ಟು ತಿಂಗ್ಳದ ಅದಾವ ರೀ ಕರುಗಳು? ಎಟ್ರಿ? ಏಳು ತಿಂಗಳದ. ಹಾಂ ಹಾಂ. ನಿಮ್ಮ ಹೆಸರು ರೀ? ರವಿ. ನಮ್ಮದು ಬಿಜಾ. ಯಾವ್ದು ರೀ ಕಾಕ ಎಮ್ಮೆ?
ಎಮ್ಮಿ ಇಲ್ಲಿದೆ ಆದ್ರಿ.
ತಡವಲ್ಗಾದ್ರಿ. ಹಾಂ ಹಾಂ. ಏನು ಹೇಳ್ತೀರಿ ಕಿಮ್ಮತ್ತ?
ಹಾ ದಮ್ಮಲೆ.
ಯಾವ್ದಣ್ಣ ಆಕಳ? ಯಾವ್ದು ರೀ? ತಡವಲ್ಗಾದ್ರಿ. ಹಾಂ ಹಾಂ. ಏನು ಹೇಳ್ತೀರಿ ಕಿಮ್ಮತ್ತ?
ಏನು ಆಫೀಸ್
ಯಾವ್ದ್ರಿ ಕಾಕ ಆಕಳ?
ಇಲ್ಲಿದೆ.
ತಡವಲ್ಗಾದ್ರಿ. ಹ್ಞೂ ಹ್ಞೂ. ಏನು ಮಾರಾಕ್ ತಂದಿರಿ, ಪಾಸಿಂಗ್ ತಂದಿರಿ? ಮಾರಾಕ್. ಏನು ಹೇಳ್ತಾರ್ರಿ ಕಿಮ್ಮತ್ತ?
ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು ಹೇಳ್ತಾರ್ರಿ. ಯಾರ್ರಿ ಮಾಲಕ್ರ ಹೆಸರ?
ಇಲ್ಲದ ನೋಡ್ರಿ ಇವರೇ ಮಾಲಕ.
ನಿಮ್ದೇ ರೀ? ಎಷ್ಟು ವರ್ಷದಿಂದ ಅದ್ರಿ ಆಕಳ?
ಮೂರು
ಮೂರು ವರ್ಷ. ಹಾಂ ಹಾಂ. ಎಷ್ಟು ಎಷ್ಟನೇ ಸೂಲ್ ರೀ?
ಗೊತ್ತಲ್ಲ.
ಚೊಚ್ಚಲ ಅದ್ರಿ ನಾ? ಕಟ್ಟಿ ಮೂರು ತಿಂಗಳಾಗ್ಯದ ರೀ. ಕಿಮ್ಮತ್ ಒಂದು ಹತ್ತು ರೀ. ಯಾವ್ದ್ರಿ ಕಾಕ ಇವು? ಯಾವ್ರಿ? ಹತ್ತರ್ಕೇವ್ರಿ. ಹಾಂ ಹಾಂ. ಏನು ಹೇಳ್ತೀರಿ ಆಡೋಕೆ ಕಿಮ್ಮತ್ತ?
ನಮ್ಮ ತಮ್ಮ ಹೋಗಿ ಈ ಕಡೆ ಹೋಗ್ಯಾರ, ನಿಮ್ಗೆ ಬರ್ತಾರೆ ಏನು ಹೇಳ್ಯಾರ?
ಹಾಂ ಹಾಂ. ಯಾವ್ದು ರೀ ಇದು ಮಣಕ? ತಡ್ ತಡದಿದೆ. ಏನು ಹೇಳ್ತೀರಿ ಕಿಮ್ಮತ್ತ?
ಐವತ್ತು ರೀ.
ಐವತ್ತು ಸಾವಿರ ರೀ. ಮಾಲಕರ ಹೆಸರು ರೀ? ಏನು?
ಟು ಬೇನೂರ.
ಸಿದ್ದು ಬೇನೂರ್. ಹ್ಞೂ. ಎಷ್ಟು ತಿಂಗಳದ ರೀ? ಹದಿನೈದು ತಿಂಗಳು. ಹಾಂ ಹಾಂ. ಇವ್ರು ಇವರು ಹಾಂ ರಘುನನ್ ರಘುನ. ಎಷ್ಟು ತಿಂಗಳದನ ಕರ ಇದು? ಒಂದು ವರ್ಷದಿಂದ. ಹಾಂ ಹಾಂ. ಮನ್ಯಾಗಿಂದ ಏನ ಆಕಳದು? ಮನ್ಯಾಗಿಂದ ಏನು ಕೊಂಡು ತೊಂದಿದ ಎಷ್ಟು? ಹಾಂ ಹಾಂ. ಏನು ಹೇಳ್ತೀರ ನಾ ಕಿಮ್ಮತ್ತ? ಇಪ್ಪತ್ತು ಸಾವಿರ ರೀ.
ಹ್ಞೂ ಏ ಬಾ ಮತ್ತ.
ಯಾವ್ದ್ರಿ ಅಣ್ಣ ಇವು?
ಮಾಡ್ಲಿ.
ಇವು ತಳಿ ಇಲ್ಲಿವೆ.
ತಳ್ಗೆ
ಹ್ಞೂ.
ಜೋಡಿಗೆ ಏನು ಹೇಳ್ತೀರಿ ಕಿಮ್ಮತ್ತ?
ಯಾವ್ದಣ್ಣ?
ಎರಡು ಲಕ್ಷ ಅಣ್ಣ. ಹಾಂ. ಬಾಯಾಗ ಎಟ್ಟಲ್ಲಿ ಅದಾವಣ್ಣ?
ಯಾವ್ದಣ್ಣ?
ಎರಡು ಎರಡಲ್ಲಿ ಅದಾವಣ್ಣ.
ತೋರಿಸ್ಲಿ ಅಣ್ಣ.
ಎರಡಲ್ಲಿ. ಹಾಂ. ನಿಮ್ಮ ಹೆಸರಣ್ಣ?
ಆದಿಲ್ ಶಾ ಭಗವಾನ್.
ಆದಿಲ್ ಶಾ ಬಾಗ್ವಾನ್. ಊರಣ್ಣ?
Tadavalag.
Tadavalag. ಎರಡು ಎರಡಲ್ಲಿ ಹೊರಗಳದಾವ ಇವ್ರ ಬಳಿ. ನಿಮ್ಮ ನಂಬರ್ ಹೇಳಣ್ಣ ಯಾರು ಬೇಕಾದ್ರೆ.
Nine double six three eight nine double one four two.
Nine double six three eight nine double one four two. ಯಾರಿಗಾದ್ರೆ ಎರಡು ಹೊರಗಳು ಎರಡಲ್ಲಿ ಬೇಕಾದ್ರೆ ಕೆಂಪ ಇಲ್ಲ ಇವ್ರ ಬಳಿ ಅದಾವು, ಇವ್ರಿಗೆ ಸಂಪರ್ಕ ಮಾಡ್ರಿ. ಎಷ್ಟು ತಿಂಗಳದಣ್ಣ ಕರ?
ವರ್ಷದಿಂದ ಅದ.
ಒಂದು ವರ್ಷದದಣ್ಣ. ಮನ್ಯಾಗಿಂದ ಏನ?
ಹಾಂ, ಮನ್ಯಾಗ.
ಏ ಮನೆದ.
ಮನ್ಯಾಗಿಂದ ಆಕಳ್ದಣ್ಣ.
ಹಾಂ,
ಹಾಂ. ಏನು ಹೇಳ್ತೀರಣ್ಣ ಇದ್ರ ಕಿಮ್ಮತ್ತು?
ಐವತ್ತಣ್ಣ.
ಐವತ್ತು ಸಾವಿರ.
ವರ್ಷದಿಂದ ಅದ.
ಒಂದು ವರ್ಷದ ಕರ.
ಯಾವ್ರಿ ಕಾಕ? ಯಾವ್ರಿ?
ಸಂಗೋಗಿರಿ.
ಸಂಗೋಗಿ.
ಹ್ಞೂ ರೀ.
ಎಲ್ಲಿ, ಯಾವ ಜಿಲ್ಲಾ, ತಾಲೂಕ ರೀ? ತಾಲೂಕು ಯಾವ್ದು ಬರ್ತದ್ರಿ?
ಇಂಡಿ ರೀ.
ಇಂಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಸಂಗೋಗಿ. ಇದು ನಿಮ್ದೇನ್ರಿ ಇದು?
ಹ್ಞೂ, ನಮ್ಮದೇ ರೀ.
ಏನು ಹೇಳ್ತೀರಿ ಕಿಮ್ಮತ್ತ?
ಅದಕ್ಕೆ ಅರವತ್ತು ರೀ.
ಅರವತ್ತು ಸಾವಿರ. ಹಾಂ ಹಾಂ. ಮನ್ಯಾಗ ಅದಾವನ್ರಿ ಇನ್ನ ಇಂಥವು?
ಹಾಂ ರೀ.
ಮನ್ಯಾಗ ಅದಾವ್ರಿ ಇನ್ನ?
ಏ ಇಲ್ಲ ರೀ, ಹೊರ್ಗಾರ ಅದ ನೋಡಿ.
ಹ್ಞೂ ರೀ.
ಆಕಳು ಇಲ್ಲ ರೀ, ಹೊರ್ಗಾರ ಅದ ರೀ ಮನ್ಯಾಗ.
ಹೋರಿಗಾರ ಅದ ರೀ. ಹಾಂ ಹಾಂ ಹಾಂ. ಎಷ್ಟನೇ ಸೂಲು ಅದ್ರಿ ಇದು?
ಮೂರನೇ ಸೋಲ್ ರೀ.
ಮೂರನೇ ಸೂಲು. ಕಟ್ಟ್ಯದನ್ರಿ? ಕಟ್ಟ್ಯದ್ರಿ.
ಇನ್ನು ವಾರನ್ಯಾಗ ಈತದ ರೀ.
ಒಂದು ವಾರದಾಗ ಈತದ್ರಿ. ಹಾಂ ಹಾಂ.
ಅರವತ್ತು ರೀ. ಸಂಗೋಗಿ ಸಂಗೋಗಿ.
ಯಾವ್ರಿ ಕಾಕ?
ನಮ್ಮದು ಇಲ್ಲೇ ತಾಂಡಿ.
ಹಾಂ ರೀ, ತಡವಲ್ಗ ರೀ. ಜಾತ್ರೆ ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ನಡೆಯತ್ತು?
ಇದೇ ಫಸ್ಟ್.
ಇದೇ ಫಸ್ಟ್ ರೀ. ಎಷ್ಟು ದನ ಎಷ್ಟು ಕುಡಿಯವ್ರಿ ಇಲ್ಲಿ?
ನೋಡಪ್ಪ ಎಷ್ಟವ ಇರ್ಬೇಕು ನೂರ ಒಂದು ಶಂಬರ್
ಹಾಂ ಹಾಂ. ಇನ್ನ ಬರ್ಬೋದೇನ್ರಿ ದನಗಳು?
ಏ ಬರ್ತಾವ, ಏನ ಬರ್ಲಕತ್ತಾವ.
ವ್ಯಾಪಾರ ಹೆಂಗೆ ನಡ್ದದ್ರಿ ಇಲ್ಲಿ?
ಏನು ವ್ಯಾಪಾರಿಗೆ ಯಾರು ಬಂದಿಲ್ಲ ರೀ.
ಸಣ್ಣ ನಡ್ದದ್ರಿ. ಹಾಂ ಹಾಂ.
ಇಲ್ಲೇ.
ನಿಮ್ಮ ಏನ್ರಿ ಹೊರಗಳು ಹಿಂದಿನ?
ಹಾಂ, ನಮ್ಮನೆ.
ಏನು ಹೇಳ್ತೀರಿ ಇವಕ್ಕೂರ್ ಕಿಮ್ಮತ್ತ?
ಇದಕ್ಕ ಇಪ್ಪತ್ತೈದು,
ಹಾಂ ರೀ. ಅದಕ್ಕೆ ರೀ
ಮೂವತ್ತು
ಹಲ್ಲು ಹಚ್ಚಾವೇನ್ರಿ? ಇನ್ನ ಹಲ್ಲು ಹಚ್ಚಿಲ್ರಿ. ಎಷ್ಟು ತಿಂಗಳು ಅದಾವ್ರಿ ಕರುಗಳು?
ತಿಂಗಳು ಯಾವ
ಎಟ್ರಿ?
ಎಂಟು ತಿಂಗಳ ಒಂಬತ್ತು ತಿಂಗಳ.
ಎಂಟು ಒಂಬತ್ತು ತಿಂಗಳದ ಅದಾವ್ರಿ. ನಿಮ್ಮ ಹೆಸರು ರೀ?
ಹನುಮಂತ ಮೇತ್ರಿ.
ಹನುಮಂತ್ ಮೇತ್ರಿ.
ಏ ಅಶೋಕ ಮುತ್ತ ನೋಡ್ ನಾವ.
ಯಾವ್ದು ರೀ ಇವು? ತಡವಲ್ಗಾದ್ರೆ. ಏನು ಹೇಳ್ತೀರಿ ಕಿಮ್ಮತ್ತ
ಎರಡು ಲಕ್ಷ
ಜೋಡಿಗೆ?
ಬೇಡ. ಅಲ್ಲ, ನಮ್ಮ ಕಾಕ.
ಯಾವ್ದನ?
ತಳ್ಳಿ.
ತಡಲ್ಗಿದ್ರಿ. ಏನಾದ್ರಿ ಹಲ್ಲಾಗ?
ಅಲ್ಲ, ಎರಡಲ್ರಿ.
ಎರಡಲ್ರಿ.
ಹಾಂ.
ಹ್ಞೂ ಹ್ಞೂ ಏನು ಹೇಳ್ತೀರಿ ಕಿಮ್ಮತ್ತು ಇದ್ರದ್ದು?
ಐವತ್ತೈದು.
ಐವತ್ತೈದು ಸಾವಿರ ರೀ. ಮಾಲಕರ ಹೆಸರು ರೀ?
Chandrakant Benur.
Chandrakant Benur. Mobile number ರೀ?
Seven nine seven double five one seven three four nine.
Three four nine. ಯಾವ್ರ ತಮ್ಮ ನಿಮ್ಮದು? ತಡವಲ್ಗ. ಹಾಂ, ನಿನ್ನ ಹೆಸರು ಏನಪ್ಪಿ? ನಿನ್ನ ಹೆಸರಪ್ಪಿ? ಮಾಳನ. ಹೋರಿ ನಿಮ್ದೇನ? ಹಾಂ ಹಾಂ. ಎಷ್ಟು ವರ್ಷ ಆಯ್ತಿದು ನಿಮ್ಮ ಮನೆಗೆ ಬಂದು?
ಒಂದು ಎರಡು ವರ್ಷ.
ಎರಡು ವರ್ಷ. ಇದ್ರ ವ್ಯವಸ್ಥೆ ಎಲ್ಲ ನೀವೇ ಮಾಡ್ತೀರಿ? ಸಾಲಿ
ಸಾಲ ಐದನೇ ಐತ್ರಿ, ಐದನೇ.
ನೀ ಐದನೇತಿ, ಇವ ನಾಲ್ಕನೇತಿ. ಸಾಲಿಗೆ ಹೋಗಿ ಬಂದು ಎತ್ಗಳ ವ್ಯವಸ್ಥೆ ಮಾಡ್ತೀರಿ ಅಂದಂಗಾಯ್ತು. ಹಾಂ ಹಾಂ. ಮನ್ಯಾಗ ಅದಾವಣ ಇನ್ನ ಎತ್ಗಳು ಇಂತಾವ?
ಇಲ್ರಿ.
ಇದು ಒಂದೇ ಮಾರಾಕ್ ತೊಗೊಂಬಂದಿರಿ ಏನು ಇದನ್ನ? ಏನು ಹೇಳ್ತೀರಿ ಕಿಮ್ಮತ್ತ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಒಂದಕ್ಕೆ ಏನು ಜೋಡಿಗೆ?
ಜೋಡಿ.
ಜೋಡಿಗೆ ಒಂದು ಇಪ್ಪತ್ತು. ಹಾಂ ಹಾಂ. ಹ್ಯಾಂಗೆ ನಡ್ದದ ಇಲ್ಲಿ ಜಾತ್ರೆ ನಿಮ್ಮ ಊರಾಗ?
ಚಲೋ ನಗರ.
ಚಲೋ ನಡ್ದದ. ಎತ್ಗಳು ಯಾವ್ಯಾವ ಊರ್ದು ಬಂದಾವಪ್ಪಿ?
ತಗೊಳ್ರಿ.
ಯಾವ್ಯಾವ ಊರ್ದು ಬಂದಾವ?
ಸುತ್ತಮುತ್ತ.
ಸುತ್ತಮುತ್ತ ಊರಿಂದ ಬಂದಾವ. ವ್ಯಾಪಾರ ಚಲೋ ನಡ್ದದ. ನಿಮ್ಮ ಯಾವ್ರಿ ಮಾರ್ಯಾವಣ? ಇನ್ನ ಯಾವ ಮಾರಿಲ್ಲ. ಹಾಂ ಹಾಂ. ಎಷ್ಟು ದಿನ ಇರ್ತದೆ ದಿನ ಜಾತ್ರೆ?
ಜಾತ್ರೆ ನಾಳೆ ಒಂದಿನ. ನಾಳೆ.
ನಾಳೆಗೆ ಒಂದಿನ. ನಿಮ್ಮ ಅಪ್ಪನ ಹೆಸ್ರು?
ದೇವೇಂದ್ರಿ.
ದೇವೇಂದ್ರ. ಈ ಹೋರಿ ವ್ಯಾಪಾರ ಎಲ್ಲ ನಿಮ್ಮ ಅಪ್ಪಾರ ಮಾಡ್ತಾರೆ, ನೀವು ಮಾಡ್ತೀರಾ? ನೀವೇ ಮಾಡ್ತೀರಾ? ಹಾಂ ಹಾಂ. ಹೆಂಗೆ ನಡ್ದದ ರೀ ವ್ಯಾಪಾರ?
ಹಾಂ, ವ್ಯಾಪಾರ ಬೇಷ್ ನಡ್ದದ್ರಿ.
ಬೇಸ್ ನಡ್ದದ ರೀ.
ಹಾಂ, ಬೇಷ್.
ಫಸ್ಟ್ ವರ್ಷ ಕುಡಿಯೋ ಅಂದ್ರೆ ವ್ಯಾಪಾರ ನಡೆಯತ್ತದ್ರಿ ಇಲ್ಲಿ?
ಹಾಂ, ನಡಿಲತ್ತದ.
ಹಾಂ, ವ್ಯಾಪಾರ ಚಲೋ ನಡ್ದದ್ರಿ.
ವ್ಯಾಪಾರ ಚಲೋ ನಡ್ದದ್ರಿ. ಹಾಂ, ಬೇಷ್ ನಡ್ದದ. ಹೊಸ ಹೊಸ್ದಾಗಿ ಅಂದ್ರೂ ಬೇಷ್ ಅದ.
ಬೇಲು ಹೊಸ್ದಾಗ ಅಂದ್ರೆ ಬೇಸ್ ನಡ್ದದ್ರಿ ವ್ಯಾಪಾರ.
ಹಾಂ, ಬೇಷ್.
ರೈತರು ಬಂದು ಎಲ್ಲ ಖರೀದಿ ಮಾಡತ್ತಾರ್ರಿ.
ಹಾಂ, ಖರೀದಿ ಮಾಡ್ಲತ್ತಾರ.
ಯಾವ್ದವ್ರಿ ನೀವು?
ನಾವು ಹತ್ರಗ ರೀ.
ಹತ್ತಿರ ಗಾಡ್ರಿ.
ಹಾಂ
ಇವೆಲ್ಲ ವ್ಯಾಪಾರ ಮಾಡ್ತೀರ ಅಂದಂಗೆ ಆಯ್ತು ರೀ.
ಹಾಂ, ಎಲ್ಲ ಮಾಡ್ತೇವೆ.
ಎಸ್, ಜಾನುವಾರುಗಳಿಗೆ ಬೇಕಾದ ಎಲ್ಲ ಸಾಮಗ್ರಿಗಳು.
ಹಾಂ, ಎಲ್ಲ ಕಲಾಸ್ ರೀ. ಚಡ್ಡಿ ಏನಾದ್ರಿ ಹಿತಾಳ್ ಸರಪಳಿ ಒಂದೇ ತಂದಿಲ್ರಿ, ತರ್ಬೇಕ್ರಿ ಇನ್ಮ್ಯಾಲ.
ಹಾಂ ಹಾಂ ಹಾಂ.
ಇನ್ಮ್ಯಾಲ ಅದು ಒಂದೇ ಕಂಬಿದದ್ರಿ ಬಸವಣ್ಣ.
ಅದೊಂದೇ ರೀ. ಹಾಂ, ಎಲ್ಲ ಸಾಮಾನು ತಂದಿರಿ ಅಂದಂಗೆ ಆಯ್ತು.
ಹಾಂ, ಎಲ್ಲ ಸಾಮಾನು ಅವ್ರಿ. ಹಾಂ, ಅಷ್ಟು ಅವ್ರಿ. ಚಲೋ ಮಾಡ್ಲತ್ತಾರ ವ್ಯಾಪಾರ, ಬೇಷ್ ಮಾಡ್ಲತ್ತಾರ. ಹತ್ತು ಹಳ್ಳಿಯವ್ರು ಬರ್ಲತ್ತಾರ.
ಹಾಂ ರೀ.
ಚಲೋ ವ್ಯಾಪಾರ. ದಿನಾನು ನಡ್ದಾವ್ರಿ, ವ್ಯಾಪಾರನು ಮಾಡ್ಲತ್ತಾರ, ತೊಗೊಳತ್ತಾರ ರೀ ಹಾಕ್ತೇವ್ರಿ.
ಈಗ ಇದು ತೊಗೊಂಡು
ಎಲ್ಲ ಜಾತ್ರೆ ಹೋಗ್ತೀರೇನ್ರಿ ನೀವು?
ಹ್ಞೂ, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾಂ, ಎಲ್ಲ ಜಾತ್ರೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಿ. ನಾಳೆ ಸಂಕ್ರಮಣ ಬರ್ತದ ಈ ಕಡೆ.
ಹಾಂ,
ಹಾಂ ಹಾಂ,
ಪಾರ್ತಿರಿ, ಶಂಕರಮಣ, ಹಿಪ್ಪರಗಿ,
ಚಟ್ಟಿ ಚಟ್ಟಿ ಜಾತ್ರೆ
ಹಾಂ ರೀ ಹಾಂ ರೀ.
ತಾಂಬಾ, Tadavalag, ಲಚ್ಚಾಣ ಎಲ್ಲ ಹೋಗ್ತೇವೆ.
ಇವೆಲ್ಲ ಕೈಲಿ ನೀವೇ ರೆಡಿ ಮಾಡ್ತೀರೇನ್ರಿ?
ಹಾ, ಕೈಲೇ ಬಾರಣೆ ಮಾಡ್ತೇವ್ರಿ, ಚಾರಣೆ ತರ್ತೇವೆ.
ಕೈಲಿ.
ಹಾಂ ಹಾಂ. ನೀವು ಒಬ್ಬರೇ ಮಾಡ್ತೀರೇನು ಅದಾರ ರೀ ಇನ್ನ?
ನಾವಿಬ್ರು ಮಾಡ್ತೇವ್ರಿ, ಮಕ್ಳು ಬರ್ತಾರ್ರಿ.
ಬರ್ತಾರ್ರಿ.
ಹಾ, ಮಕ್ಳು ಬರ್ತಾರೆ. ಮುದ್ಕ ಮುದ್ಕಿ ಒಂದ್ ಸ್ವಲ್ಪ ಜಗ್ಗಿ ಹಿಡ್ಯಾನ ಮಕ್ಳು ಬರ್ತಾರ್ರಿ ನಡುವ.
ಹಾಂ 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 ಹಾಂ. ನಿಮ್ಮ ಹೆಸರು ರೀ ಅಜ್ಜಿ?
ನನ್ನ ಹೆಸರು ರಾಣುಬಾಯಿ ಮಹಾದೇವ್ ಗಜಾಕೋಸ್ರಿ.
ಹಾಂ ಹಾಂ ಹಾಂ.
ಅಡ್ಡು ಬಂದಲ್ಲ ಅದ್ರಾಗೆ
ಹ್ಞೂ ರೀ.
ಒಂದೇ ಹಂಗೆ ಎರಡು ಬಂದಲ್ಲ.
ಸಾಮಾನ ಇಲ್ಲಿ ಬಂದವ್ರ ರೈತರು ಬಾರಿ ಕೈ ಹಾಕದ್ ಬಿಡಲ್ರಿ ಅವ್ರು. ಹಾ, ಸಾಮಾನ್ಯ ಏಕ್ ನಂಬರ್ ಅವತ್ತಾರ್ರಿ ಅವ್ರು.
ಮಸ್ತ್ ಅದ.